ನಮಸ್ಕಾರ. ಶ್ರೇಷ್ಠ ದಾನಗಳಲ್ಲಿ ರಕ್ತದಾನವೂ ಸಹ ಒಂದು. ನಾವು ಮಾಡಿದ ರಕ್ತದಾನದಿಂದ ನಮ್ಮ ಆರೋಗ್ಯ ಹೆಚ್ಚಿಸಿಕೊಳ್ಳುವುದರ ಜೊತೆಗೆ ಮತ್ತೊಬ್ಬರ ಜೀವವನ್ನು ಸಹ ನಾವು ಉಳಿಸಬಹುದು. ನಾವು ನೀಡಿದ ರಕ್ತ ಕೆಲವೇ ವಾರಗಳಲ್ಲಿ ಮತ್ತೆ ನಮ್ಮ ಶರೀರದಲ್ಲಿ ಉತ್ಪತ್ತಿಯಾಗುತ್ತದೆ. ಪ್ರತಿ ಎರಡು ಸೆಕೆಂಡ್ಗೆ ಭಾರತದಲ್ಲಿ ಯಾರಾದರೂ ಒಬ್ಬರಿಗೆ ರಕ್ತದ ಅವಶ್ಯಕತೆ ಇದ್ದೇ ಇರುತ್ತದೆ. ಅಂಕಿ ಅಂಶಗಳ ಪ್ರಕಾರ ಭಾರತದಲ್ಲಿ ಪ್ರತಿ ವರ್ಷ ಹನ್ನೊಂದು ಮಿಲಿಯನ್ ಯೂನಿಟ್ ರಕ್ತ ಸಂಗ್ರಹಣೆ ಆಗುತ್ತೆ. ಆದರೆ ಅವಶ್ಯಕತೆ ಇರೋದು ಹದಿನೈದು ಮಿಲಿಯನ್ ಯೂನಿಟ್. ಅಂದರೆ ನಾಲ್ಕು ಮಿಲಿಯನ್ ಯೂನಿಟ್ಗಳಷ್ಟು ರಕ್ತದ ಕೊರತೆ ಭಾರತದಲ್ಲಿ ಇದೆ. ಈ ರಕ್ತದ ಕೊರತೆಯಿಂದಾಗಿ ಪ್ರತಿ ದಿನ ಭಾರತದಲ್ಲಿಯೇ ಹನ್ನೆರಡು ಸಾವಿರ ಜನ ಸಾವನ್ನಪ್ಪುತ್ತಾ ಇದ್ದಾರೆ. ಅಂದರೆ ಪ್ರಪಂಚದಾದ್ಯಂತ ಎಷ್ಟು ಜನ ರಕ್ತದ ಕೊರತೆಯಿಂದ ಸಾವನ್ನ ಅಪ್ತಾ ಇದ್ದಾರೆ ಅಂತ ನಾವು ಊಹಿಸಬಹುದು. ನಾವು ಮಾಡುವಂತಹ ಒಂದು ಸಲದ ರಕ್ತದಾನದಿಂದ ಮೂರು ಜನರ ಜೀವವನ್ನು ನಾವು ಉಳಿಸಬಹುದು. ಹಾಗಾಗಿ ಇಂತಹ ಸದುದ್ದೇಶದಿಂದ ನಮ್ಮ ಚಿತ್ರಕೂಟ ಸಮೂಹ ಸಂಸ್ಥೆಯ ವತಿಯಿಂದ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಬನ್ನಿ, ನಾವೆಲ್ಲರೂ ಪಾಲ್ಗೊಳ್ಳೋಣ, ರಕ್ತದಾನ ಮಾಡೋಣ, ಜೀವಗಳನ್ನು ಉಳಿಸೋಣ.